ಆತ್ಮೀಯ H16 News ವೀಕ್ಷಕರೇ, ನಾನು ನಿಮ್ಮ ಎಮ್ಮ ಯತ ಮಲ್ಲಪ್ಪ ಜೋತವರು. ಈಗಾಗಲೇ BJPಯ ತಾಳ ಮೇಳ ಇಲ್ಲದಂತಹ ಯತ್ನಾಳ್ ಮತ್ತು ವಿಜಯೇಂದ್ರ ಗುದ್ದಾಟ ಮುಂದುವರೆದಾಗೆ ಇಲ್ಲಿವರೆಗೆ ನಂದಿತ್ತು ಪಾಳಿ, ಈಗ ರಮೇಶ್ ಜಾರಕಿಹೊಳಿ ಅವರದಿಂದ ಹೇಳ್ತಾ ಇದ್ದಾರೆ ಯತ್ನಾಳರು. ಅದೇ ಕಾಲಕ್ಕೆ ನಮ್ಮ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಕರ್ನಾಟಕದ ಉಸ್ತುವಾರಿ ಅವರು ಹೇಳ್ತಾರ, ಬದಲಾಗುವುದಿಲ್ಲರಿ ಯಾರೂ ಅಧ್ಯಕ್ಷ ಸ್ಥಾನದಿಂದ ಹಿಂದೆ ಮಾತಾಡ್ತಾರೆ, ಬದಲು ಮಾಡೋದಿಲ್ಲ ಅಂತೇಳಿ. ಓಂ ಪಾಠಕರ ಹತ್ರ ಅಲ್ಲಿ ಹೊರಗೆ ಬಂದಂಥ ಆವತ್ತ ಎನ್ಕ್ವೈರಿಂದ ಏನು ಶಿಸ್ತು ಕಮಿಟಿ ಇತ್ತು, ಹೊರಗೆ ಬಂದಾಗ ಅಗ್ದಿ ಮೆತ್ತನ ಮಳ್ಳಿಗತಿ ಯತ್ನಾಳ್ ಮಾತಾಡ್ತಾಯಿದ್ರು. ಈಗ ಮತ್ತೆ ಅವ್ರು ಬಿರ್ಸ್ಕೊಂಡಾರ. ಏನು ಹೈಕಮಾಂಡ್ ಅದನ್ನು ಇಲ್ವಲ್ಲೇ? ಹೈಕಮಾಂಡ್ ಇದ್ರೆ ಈ ರೀತಿ ವರ್ತನೆ ಆಗಬಾರ್ದು. ಒಂದು ಯತ್ನಾಳನ್ನ ಕಿತ್ತು ಹಾಕ್ಬೇಕಾಗಿತ್ತು, ಅವ್ರ ಬೆಂಬಲಿಗರನ್ನ ಕಿತ್ತು ಹಾಕ್ಬೇಕಾಗಿತ್ತು, ಇಲ್ಲ ವಿಜಯೇಂದ್ರ ಅವರ ಅಪ್ಪ ಯಡಿಯೂರಪ್ಪ ಅವ್ರನ್ನ ಕಿತ್ತು ಹಾಕ್ಬೇಕಾಗಿತ್ತು. ಅವ್ರು ಕೂಡಿ ಹೋಗೋ ಸಾಧ್ಯತೆಗಳು ಭಾಳ ಕಡಿಮೆ ಇದ್ದಾವೆ. ಯಾಕಪ್ಪ ಅಂತಂದ್ರೆ ಯತ್ನಾಳರು ಬಹಳ ತ್ರಾಸು ಅನುಭವಿಸಿರ್ಬೋದಿಲ್ಲ ಅಂತಲ್ಲ, ಯಡಿಯೂರಪ್ಪರಿಂದ ಒಂದು ನಾಯಕ ಆಗುತ್ತೆ ತಪ್ಪಿಸಿರ್ಬೋದು, ಮತ್ತೇನು ಒಳಗೆ ಸಂಕಟ ಅದಾವ, ಸಿಟ್ಟದ ಅವರಿಗೆ, ವೈಯಕ್ತಿಕ ದ್ವೇಷ ಅದ. ಅವರು ಎಂದೂ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವ್ರನ್ನ ಒಪ್ಪುವುದಿಲ್ಲ. ಮತ್ತು ಯಡಿಯೂರಪ್ಪ ವಿಜಯೇಂದ್ರ ಅವರು ಮಹಾನ್ ಮುತ್ಸದ್ದಿ ಅದಾರ, ಮಾತಾಡೋಂಗಿಲ್ಲ ಓಪನ್ ಆಗಿ, ಎಲ್ಲಿ ಏನು ಮಾಡ್ಬೇಕು ಅದು ಮಾಡಿಬಿಡುವಂಥವ್ರು ಅದಾರ. ಹೀಗಾಗಿ ಇವು ಎಂದೂ ಕುದುರೆಗಳು ನೀರು ಕುಡಿಯೋದಿಲ್ಲ ಎರಡು. ಇದರಲ್ಲಿ ಒಬ್ಬನ ಬೇರ್ಪಡಿಸ್ಬೇಕು, ಇಲ್ಲ ಪಾರ್ಟಿಗೆ ಹೊಡೆದು ಬೀಳೋದ್ರಲ್ಲಿ ಎರಡು ಮಾತೇ ಇಲ್ಲ. ಇವತ್ತೇನು ಮಾಡ್ಬೇಕು ನೋಡ್ರಿ, ಇಲ್ಲ ಒಂದು ಚಿಕ್ಕ ಎಕ್ಸಾಂಪಲ್ ನಿಮ್ಮ ಮುಂದೆ ಅದು ಎಲ್ಲರ ಮುಂದೆ ಅದು BJP ಮುಂದೆ ಮೊದಲು ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ ನಿಜವಾಗಿ ಕುರ್ಚಿ ತಿಕ್ಕೊಂಡು ಜೋರದ. 2028ರಲ್ಲಿ ಯಾರು ಗೆದ್ದರು, ಯಾರು ಸೋತರು, ಯಾರು ಬಲ್ಲರು, ಭವಿಷ್ಯದ ಬಗ್ಗೆ ಯಾರು ಮಾತಾಡಲಿಕ್ಕೆ ಸಾಧ್ಯದ? ಮುಖ್ಯಮಂತ್ರಿ ಆಗುವ ಅವಕಾಶ DK ಅವ್ರ ಮುಂದದ, ಈಗಿಲ್ಲ ಅಂತಲ್ಲ. ಆದರೂ ಅನಿವಾರ್ಯವಾಗಿ ಅವರು ಒಪ್ಕೊಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಬೇಕಾದ್ರೆ ಸ್ವಲ್ಪ ಆ ಮಾತು ಬೇರೆ. ಇವರು ಕಾರಣಗಳು ಸಾಕಷ್ಟು ಇದ್ದಾವ್ರಿ, ಇವರು ಏನು ಸಾಮಾನ್ಯರಿಲ್ಲ. ಇವರು ಆರೋಪ ಮಾಡ್ತಿರ್ಬೋದು ಯಡಿಯೂರಪ್ಪನವ್ರ ಮೇಲೆ, ನಮ್ಮ ಇವರು ಯತ್ನಾಳ್ರು, ಇವರು ಸಾಕಷ್ಟು ಅಲ್ಲಿ ಏನದ ಅವ್ರ ಮಿತ್ರರು ಮಾತಾಡ್ತಾ ಇರ್ತಾರೆ. ಪೂರ್ಣ ಪ್ರಾಮಾಣಿಕ ಬಾ, 10 ಪೈಸೆ ಹಂಚಲಾರ್ದ, ಸೆರೆ ಕುಡಿಸಲಾರ್ದ, ಪ್ರಾಮಾಣಿಕವಾಗಿ ಆರಿಸಿ ಬಂದದನೆ ಅಂತ ಹೇಳಿ ಮುಟ್ಟಿ ಅವ್ರು ಹೇಳ್ಕೊಳ್ಳಿ. ಅದರಲ್ಲೂ ಜಾತಿ ಧರ್ಮ ಹಿಂದುತ್ವ ಹಾಕಿ ಅವ್ರು ಆರಿಸಿ ಬಂದಂಥವ್ರು, ಅದ್ರ ಜೊತೆಗೆ ಅದನ್ನು ಮಾಡಿದ್ದಾರೆ. ಸಾಕ್ಷಿಗಳು ಇದ್ದಾವೆ ಸಾಕಷ್ಟು ವಿಜಯಪುರದಲ್ಲ. ನಾ ಯಾಕೆ ಮಾತನ್ನು ಚರ್ಚೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಮತ್ತು ಇವ್ರ ಜೊತೆಗಾರರು ಯಾರು ಸಜ್ಜನರಲ್ಲ, ಇವ್ರ ಮೇಲೆ ಆರೋಪಗಳಿದ್ದಾವೆ, ಅವು ಪ್ರೂವ್ ಆಗಿಲ್ಲ ಅಷ್ಟೇ. ರಮೇಶ್ ಜಾರಕಿಹೊಳಿ ಮೇಲೆ ಇದು ನಮ್ಮ ಅಶೋಕ್ ಪೂಜಾರಿ ಸಾಕಷ್ಟು ಆರೋಪ ಮಾಡಿದ್ದಾರೆ ಎಲೆಕ್ಷನ್ ಸಂದರ್ಭದಲ್ಲಿ, ಮಾಡಿಲ್ಲ. ಅನೇಕರು ಕಡಾಡಿ ಎನ್ನುವರು ಅವರು ಆರೋಪ ಮಾಡಿದ್ದಾರೆ, ಆದರೆ ಸಿದ್ಧ ಆಗಿಲ್ಲ. ಮತ್ತು ಬರೇ ಇಲ್ಪ ಪೂರ್ತಿ ಪ್ರಮಾಣದ ರಮೇಶ್ ಜಾರಕಿಹೊಳಿ ಅವರಾಯ್ತು, ಕುಮಾರ ನಮ್ಮ ಬಂಗಾರಪ್ಪನವರಾಯ್ತು, ಅರವಿಂದ ಲಿಂಬಾವಳಿಯವರಾಯ್ತು, ಬೆಲ್ಲದವರಾಯ್ತು, ಪೂರ್ಣ ಪ್ರಮಾಣಕ್ಕಿದ್ದಾರೆ ಗಾಂಧಿ ಅವರಂಗ.
ಇಲ್ಲ, ನಾವು ಯಾಕೆ ಈ ಮಾತನ್ನು ಚರ್ಚೆ ಮಾಡ್ತಾ ಇದ್ದೀವಿ ಅಂದರೆ ಯಾರು ಒಬ್ಬರು ತೆಗೀರಿ, ಎಲ್ಲರೂ ಅವರೇ ಇದ್ದಾರೆ. ಆ ದಶೆಯಲ್ಲೇ ಇವತ್ತು ಹೈಕಮಾಂಡ್ ಸೋಲ್ತಾ ಇದೆ. ತಾಳ್ಮೇಳ ಇಲ್ಲಲ್ಲೇ. ಅಲ್ಲೊಂದು ಅವ್ರು ಹೇಳ್ತಾರೆ ಓಂ ಪಟ್ಟಕ್ಕೆ ನಾವು ಗದರಿಸಿ ಏನೋ ಕಳಿಸಿದಾರೆ ಅವ್ರಿಗೆ. ಬಂದು 2 ನಿಮಿಷ ಇವ್ರು ನಾವು 6 ಪುಟದ ನಾ ಇದನ್ನು ಕೊಟ್ಟಿದ್ದೀನಿ, ಉತ್ತರ ಕೊಟ್ಟಿದ್ದೀನಿ ಅಂತ ಇವ್ರು ಹೇಳ್ತಾರೆ. ನಮ್ಗೆ ಉತ್ತರ ಬಂದಿಲ್ಲ ಅಂತ ನಮ್ಮ ಏನಪ್ಪ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಓಪನ್ ಹೇಳ್ತಾರೆ. ಏನು ಯಾರು ನಂಬುದಿಲ್ಲ, ಯಾರಿಗೆ ಆರೋಪ ಮಾಡೋದು? ಈ ನಮ್ಮ ಅಗರ್ವಾಲ್ ನಂಬುದು, ನಾ ಕೊಟ್ಟು ಬಂದನೇ 6 ಪುಟದ್ದು ಇವರು ಬಾಲ ಅಂತ ಯತ್ನಾಳ್ ನಂಬುದು. ಯಾರಿದ್ರ ಸತ್ಯವಾನ್? ಸತ್ಯವಾನ್ ಇಬ್ಬರಲ್ಲಿ ಯಾರು? ಇಲ್ಲಾಂದ್ರೆ BJPಗೆ ಕರ್ನಾಟಕದಲ್ಲಿ ಭವಿಷ್ಯ ಇಲ್ಲ ಒಂದು. ಮತ್ತಿಲ್ಲ, ಅವರು ಶಕ್ತಿ ಆಗಿದ್ದಾರೆ ಇವತ್ತು, ಇಲ್ಲ ಅಂತಲ್ಲ. ಯಡಿಯೂರಪ್ಪನವರು ಮಾಸ್ ಲೀಡರ್, ಇದರಲ್ಲಿ ಎರಡು ಮಾತೇ ಇಲ್ಲ. ಸಿದ್ದರಾಮಯ್ಯರು ಮಾಸ್ ಲೀಡರ್, ಅದರಲ್ಲಿ ಎರಡು ಮಾತೇ ಇಲ್ಲ. ಆ ಮಟ್ಟದ ಮಾಸ್ ಲೀಡರ್ ದೇವೇಗೌಡರು, ಅದು ಏನು ಸುಳ್ಳಲ್ಲ ಅವ್ರ ಭಾಗದಲ್ಲೇ. ಈ ರೀತಿ ಇದ್ದಂಥ ಈ ಲೀಡರ್ಗಳಲ್ಲಿ ಈ ನಮ್ಮಲ್ಲಿ ಇವರು ಯತ್ನಾಳ್ ಜೊತೆ ಮಾಸ್ ಲೀಡರ್ ಅಲ್ಲ, ಮಾಸ್ ಲೀಡರ್ ಅಂತೂ ಅಲ್ಲವೇ ಅಲ್ಲ ಯತ್ನಾಳು. ಹೌದು, ಒಳ್ಳೆ ಮಾತಾಡ್ತಾರ, ಕೆಲವೊಮ್ಮೆ ಬಫೂನ್ ಗತೆ ಕಾಣ್ತಾರೆ, ಕೆಲವೊಮ್ಮೆ ಭಾಳ ಉತ್ತಮ ಜ್ಞಾನಿ ಗತೆ ಕಾಣ್ತಾರ. ಅದು ಬಸವಣ್ಣ ವಿಚಾರ ಮಾಡಿ ಉತ್ತರ ಕೊಡ್ಬೋದು, ಹೌದಪ್ಪ ಒಳ್ಳೆಯ ವಿಚಾರಗಳು ಅಂತ ಅನ್ನಿಸ್ತಾವ. ಯಡಿಯೂರಪ್ಪನ ಟೀಕೆ ಮಾಡ್ಬಂದು ಹೌದು ಅದಪ್ಪ ಅವ್ರ ಮೇಲೆ ಆರೋಪ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದಾರ ಇಲ್ಲ ಅಂತಲ್ಲ, ಕೆಲವೊಮ್ಮೆ ಅತಿರೇಕನ್ನು ಮಾಡ್ತಾರೆ. ನಾವು ನೋಡಿದ್ವಿ. ಈಗ ಕೂಡಿ ಹೋಗ್ಬೇಕಾಗ್ಯದವು, ಅದನ್ನ ಬಿಟ್ಟು ಬೇರೆ ಆದಿಲ್ಲ. ಅದರಲ್ಲೂ 2028ರಲ್ಲೇ ಅಧಿಕಾರ ಹಿಡಿಬೇಕಾಗಿತ್ತಪ್ಪ ಅಂತಂದ್ರೆ ಭಾಳ ಸರ್ಕಸ್ ಮಾಡ್ಬೇಕಾಗ್ಯದ BJP. ಈಗ ಅವ್ರ ಮೇಲೆ ಈಗ ಅಟ್ಯಾಕ್ ನಡೆಸಿದಾರೆ ರೀ ಕಾಂಗ್ರೆಸ್ಸಿಗರು. ಒಂದೊಂದು ಕೋವಿಡ್ದು, ಮತ್ತೊಂದು ಇನ್ನೊಂದು 21 ಕೇಸ್ಗಳು ಹಂಗೆ ಕೂತಿದ್ದಾರೆ. ಈಗ ಅವ್ರು ಒಂದೊಂದು ಹೊರಗೆ ಬಿಡೋರು, ಅವ್ರು ಶುರು ಮಾಡೋರು. ಈಗ ಒಂದು ತೊಗೊಳ್ರಿ, ನಾಳೆ ಒಂದು ತೊಗೊಳ್ರಿ, ಇನ್ನೊಂದು ತೊಗೊಳ್ರಿ ಅಂತೇಳಿ ಸದಾ ಇವ್ರನ್ನ ಭ್ರಷ್ಟಾಚಾರದ ಆರೋಪ ಮಾಡ್ಕೊಡ್ದ ತಮ್ಮ ಕೆಲಸ ಮಾಡೋದು ಹೋಗೋರು. ಈಗ ಆರೋಪಗಳು ಸಾಕಷ್ಟು ಸಿಕ್ಕಿದವ್ರು. ಈ ಕಾಂಗ್ರೆಸ್ನಿಗೆ ಹಣ್ಣು ಮಾಡ್ಬೇಕಾಗಿತ್ತು. ಈ ಅಧಿವೇಶನದಲ್ಲಂತೆ ಭಾಳ ಮಸ್ತ್ ಕುಂಬಿಟ್ಟಿದ್ದಾರೆ ಕಾಂಗ್ರೆಸ್ಸಿಗರು. ಮುಡಾದದ, ವಾಲ್ಮೀಕಿ ಅದ, ಮತ್ತೊಂದು ಅದ. ಅದ್ರಾಗ ಈ ED ಭಾಳ ಅನುಕೂಲ ಆಗುವಂಗೆ ಮಾಡ್ಲಿಕ್ಕತ್ತದ BJPಗೆ. ಅದ್ರ ಉಪಯೋಗ ತೊಗೊಳ್ಳೋಂಥ ಶಕ್ತಿ ಅವತ್ತು ಉಳಿದಿಲ್ಲ ಅವ್ರಿಗೆ. ಅವ್ರವ್ರು ಟೇಕ್ ಮಾಡೋದು, ಅವ್ರವ್ರು ಟೇಕ್ ಮಾಡೋದು. ಏನಂದ ಮೇಲೆ ಭಾಳ ಪ್ರೀತಿ ಮಾಡೋರು ಅದಾರ ರೀ ನಮ್ಮ ಇದ್ರ ಮೇಲೆಲ್ಲ, ಆತ್ಮೀಯರದಾರ ರೀ. ಹಾಗೆ ಹೀಗೆ ಎತ್ತಾರ ಮಾತಾಡ್ತಾರೆ. ಇವ್ರು ನೋಡ್ರೆ ನಮ್ಮ ರಾಧಾ ಮೋಹನ್ ದಾಸ್ ಅವರು ಈ ರೀತಿ ಇಲ್ಲ, ಅವ್ರನ್ನ ಕಿತ್ತು ಹಾಕೋಲ್ಲ ಅಂತ ಮತ್ತು ಯಾರ ಥರ ಸತ್ಯಪ್ಪ. ಅದಕ್ಕಾಗಿ ಇದು ಏನಪ್ಪ ಅಂತಂದ್ರೆ BJP ಇವತ್ತು ಹೈಕಮಾಂಡ್ ವೀಕ್ ಆಗಿದೆ. ಯಾಕೆ ವೀಕ್ ಆಯಿತು? ಇದು ಒಂದು ದೊಡ್ಡ ಪ್ರಶ್ನೆ ಇದೆ ಇವತ್ತು. ಇಷ್ಟರೊಳಗೆ ಮೋದಿಯವರು ವಿರೋಧ ಯಾರೂ ಮಾತಾಡೋಕ್ಕೆ ಸಾಧ್ಯ ಇರಲಿಲ್ಲ. ಅಲ್ಲಿ ಭಿನ್ನ ಭಿನ್ನ ಮತ ಅನ್ನೋದು ಸಾಧ್ಯ ಇರಲಿಲ್ಲ. ಅವ್ರು ಭಿನ್ನ ಮತ ಬೆಳಲಿಕ್ಕೆ ಯಾಕೆ ಶಾರ್ ಅವ್ರು ಏನು ಮಾಡ್ಕೊಂಡಿದ್ದಾರೆ, ಮಲ್ಕೊಂಡಿದ್ದಾರೆ.
ಅಲ್ಲೂ ಕಾರಣ ಏನಪ್ಪ ಅಂದ್ರೆ RSS ಮತ್ತು BJP ನಡುವೆ ಹೊಂದಾಣಿಕೆ, ಮೊದಲು ಹೊಂದಾಣಿಕೆ ಇಲ್ಲ. ಒಳಗಿದವ್ರು ನಾ ಕಂಟ್ರೋಲ್ ಮಾಡ್ಬೇಕು, ನಾ ಕಂಟ್ರೋಲ್ ಮಾಡ್ಬೇಕು ಅನ್ನುವಂಥ ಇದ್ದಾವೆ. ಹೀಗಾಗಿ ಬನಗಳಾಗಿದ್ದಾವೆ ಅಲ್ಲೆಲ್ಲ ಒಳಗೆ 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 ಒಳಗೆ. ಆ ಒಂದು ಬಣ BL Santosh ಬಣ ಇವ್ರಿಗೆ ಎಬ್ಬಿಸಿ ನಿಲ್ಲಿಸ್ತಾ ಇದೆ. ಯಡಿಯೂರಪ್ಪರ ಹೇಳಿದಂಥ ಹಳೆಯ ಈ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ದೆಹಲಿಯಲ್ಲಿದ್ದಂಥ ಒಂದು ವಾಜಪೇಯಿಯವರ ಅತ್ಯಂತ ಪ್ರಿಯರು ಇವ್ರ ಕಡೆ ಇದ್ದಾರೆ. ಅಂದ್ರೆ ಹೈಕಮಾಂಡದಲ್ಲಿ ಏನಪ್ಪ ಅಂದ್ರೆ ಒಡಕದ ಅನ್ನೋದು ಇದನ್ನು ಸ್ಪಷ್ಟ ಆಗ್ತದೆ. ಯಾರ ಮಾತು ನಂಬಕಪ್ಪ ಅನ್ನುವಂಥದ್ದು ಮತ್ತು ಮತ್ತು ಕೇಳುವಂಥದ್ದು ಆಗ್ತದೆ. ಅದಕ್ಕಾಗಿ ವಿಜಯೇಂದ್ರ ಬದಲಾವಣೆ ಇಲ್ಲ ಅಂತ ಈಗ ಹೇಳಿದ್ದಾರೆ. ಇವರು ನಂಬನೋ ಇಲ್ಲ, ನಾನು ಮುಂದುವರಿ ಅಂತಂದ್ರೆ ನಂಗೆ ಮುಂದುವರಿ ಅಂದಾರ ಅಂತೇಳಿ ಲಿಂಗಾಯತ ಸಮಾವೇಶ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ಸುದ್ದಿಗಳು ಇದ್ದಾವೆ. ಈಗ ಚರ್ಚೆ ಮಾಡಿದ್ದೆ ನಾವು ಹಿಂದಿನ ಎಪಿಸೋಡಲ್ಲಿ. ಅದು ಶಿಕಾರಿಪುರದಲ್ಲಿನ, ಅದು ನಮ್ಮ ಯಡಿಯೂರಪ್ಪರ ಮನೆ ಮುಂದನ. ಅದಕ್ಕಾಗಿ ಈ ಎಲ್ಲ ನೆಲೆಯಲ್ಲಿ ಇವತ್ತು BJP ಇದ್ದಿದ್ದು ಒಡೆದ ಮನೆ ಆಗ್ಯದ, ದಳ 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 ಅಂತ ಕಮಲ್ ಉದುರಾಕತ್ತೈತಿ. ಇದ್ರ ಬಗ್ಗೆ ಕಾಳಜಿ ಬೇಡವ ನಮ್ಮ ಹೈಕಮಾಂಡಕ್ಕೆ. ಯಾವುದಾದ್ರೂ ಒಂದು ಡಿಸಿಷನ್ ತೊಗೊಳ್ಳಿ ಪಕ್ಕ. ಯಾಕಂದ್ರೆ ಇಲ್ಲಿದ್ದಾರೆ ಇಲ್ಲ, ಒಂದು ಎರಡು ನಾ ಎಂಟು ಜನ ಇದ್ದಾರೆ ಇವರೆಲ್ಲ. ಇವರು ಅಲ್ಲೇ ಆ ಏರಿಯಾಗಟ್ಟ ಸೀಮಿತ. ಇವರು ಇಟ್ಕೋದ್ರು ಹೌದು, ಇವರಲ್ಲೇ ಬಲಿಷ್ಠ ಇದ್ದಾರೆ. ಅವು ಮತ್ತು ಆಯ್ಕೆ ಒಂದು 8 ಸೀಟ್ ನಕ್ಕಿನ. ಆದ್ರೆ 224ರಾಗ 113 ಸೀಟ್ಗಳನ್ನ ಆರಿಸಿ ಬರ್ಬೇಕು. ಇಲ್ಲಿವರೆಗೆ BJP ಇಲ್ಲಿ ಅದ್ರ ಇತಿಹಾಸದ ಪ್ರಕಾರ 105 ಮ್ಯಾಕ್ಸಿಮಮ್ ತನ್ನ ಬರೆದ ಮೇಲೆ ಆರಿಸಿ ಬಂದಿತ್ತು. ಅದು ಯಡಿಯೂರಪ್ಪ ಲೀಡರ್ಶಿಪ್ದಾಗ ಇತಿಹಾಸ. ಈಗ 105 113 ಗೆಲ್ಲಕ್ಕೆ ಸಾಧ್ಯ ಅದ. ಇವತ್ತು ರಮೇಶ್ ಜಾರಕಿಹೊಳಿ ಅವರು ಮತ್ತು ಮಾತಾಡ್ತಾರೆ, 140 ತೊಗೊಂಬರ್ತೀನಿ, 150 ತೊಗೊಂಬರ್ತೀನಿ. ಅವೇನು ಗಿಡದ ಹಣ್ಣುಗಳಿಲ್ಲ ಹರ್ಕೊಂಬರಾಕ, ಅಷ್ಟು ಸುಲಭದ ಮಾತಿಲ್ಲ. ಮತ್ತು ಮಾಸ್ ಲೀಡರ್ ಅವರ ರಮೇಶ್ ಜಾರಕಿಹೊಳಿ ಅವರಾಗಲಿ, ಯತ್ನಾಳ್ ಅವರಾಗಲಿ, ಅವರವರು ವಿಮರ್ಶೆ ಮಾಡ್ಕೋಬೇಕು ಅದನ್ನು. ನನ್ನ ಶಕ್ತಿ ಎಷ್ಟದ, ನನ್ನ ಲಿಮಿಟ್ಸ್ ಎಷ್ಟದ, ನಾನು ಏನು ಮಾಡ್ಬೋದು. ಹೌದು, ಬೆಳಗಾವಿ ಜಿಲ್ಲೆಯಲ್ಲೇ ಜಾರಕಿಹೊಳಿ ಕುಟುಂಬ ಬಲಿಷ್ಠದ, ಒಪ್ಪು ನಾವು ಮಾತನ್ನು ಯಾರೂ ತಳ್ಳಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಂದ್ರೆ ಇಡೀ ರಾಜ್ಯದಲ್ಲಿ ಬಲಿಷ್ಠದನ, ಒಂದು ಸರ್ಕಾರ ರಚನೆ ಮಾಡೋ ಶಕ್ತಿ ಅದನ ಅನ್ನೋ ಸಹಿತ ಅಷ್ಟ ವಿಚಾರ ಮಾಡುವಂಥದ್ದು. ಸಿದ್ದರಾಮಯ್ಯ ಬಲದಿಂದ ಇವತ್ತು ಸತೀಶ್ ಅವರು ರಾಜ್ಯ ಮಟ್ಟದ ಒಂದು ಲೀಡರಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಸರಿಸ್ಬಿಟ್ಟು ಏನೋ ಉಳಿತದ ಅಲ್ಲೇ, ಇದನ್ನು ಸಹಿತ ವಿಚಾರ ಮಾಡ್ಬೇಕಾಗ್ಯದ. ಇದು ಸ್ವವಿಮರ್ಶೆ ಮಾಡ್ಕೊಳ್ಳುವಂಥದ್ದು. ಇದು ಟೀಕೆ ಅಂತಲ್ಲ, ನಾವು ಇದ್ದಿದ್ದು ವಸ್ತುಸ್ಥಿತಿಯನ್ನು ಮಾತಾಡ್ತಾ ಇದ್ದೀನಿ ಇದನ್ನು. ಯಾಕಂದ್ರೆ ಇದು ಟೀಕೆ ಅಂತ ಅನಿಸ್ಬೋದು ಯಾರಿಗೂ, ಟೀಕೆ ಆದ್ರೆ ಆಗಲಿ ಏನು ತಪ್ಪ ತಕರಾರಿಲ್ಲ, ಅವ್ರು ತಿಳ್ಕೊಳ್ಳಿ. ಬಟ್ ನಮ್ಮ ಶಕ್ತಿ ಬಗ್ಗೆ ನಮ್ಗೆ ಗೊತ್ತಿರ್ಬೇಕು, ನನ್ನ ಶಕ್ತಿ ಏನು ನನಗೆ ಗೊತ್ತಿರ್ಬೇಕಲ್ಲ, ಅಂದಾಗ ನಾವು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಅದಕ್ಕಾಗಿ ಇವತ್ತು ಹೈಕಮಾಂಡ್ ಇದ್ದಿದ್ದು ನಮ್ಮ ಅಭಿಪ್ರಾಯದಲ್ಲಿ, ಭಾಳಷ್ಟು ಜನರ ಅಭಿಪ್ರಾಯದಲ್ಲೇ BJP high command ಅತ್ಯಂತ ವೀಕ್ ಅದ ಇವತ್ತ ಅನ್ನೋದು ಇದನ್ನು ಸ್ಪಷ್ಟ ಆಗಿರ್ತದೆ. ಇವತ್ತಿರೋದು ಒಂದೇ, ಇವತ್ತು ಯತ್ನಾಳ್ರವ್ರನ್ನ ಒಳಗಿಡಬೇಕು, ವಿಜೇಂದ್ರ ಹೊರಗೆ ಹಾಕಬೇಕು, ವಿಜೇಂದ್ರ ಅವ್ರನ್ನ ಇಟ್ಕೋಬೇಕು, ಯತ್ನಾಳ್ ಹೊರಗೆ ಹಾಕಬೇಕು. ಇದ್ರಾಗ ಯಾರು ಇಬ್ಬರು ಒಂದಾಗಿ ಇರ್ತಾರಂತ ಇವತ್ತಿನ ಮಟ್ಟಿಗೆ ಇವತ್ತಿನ ಇತಿಹಾಸವರೆಗೆ ನಮಗೆ ಅನ್ನಿಸ್ತಾ ಇಲ್ಲ. ನಾಳೇನೋ ಗೊತ್ತಿಲ್ಲ, ಪವಾಡ ಆಗ್ಬೋದು. ಯಾಕಂದರೆ ಪವಾಡಗಳ ದೇಶ ಇದು.
ಅದಕ್ಕಾಗಿ ಪವಾಡ ಆದ್ರೆ ಭಾಳ ಒಳ್ಳೆಯದು. ಆದರೆ ಪವಾಡ ಆಗೋ ಸಾಧ್ಯತೆಗಳು ಭಾಳ ಕಡಿಮೆ, ಭಾಳ ಕ್ಷೀಣ ಆಗಿದಾವೆ. ಯಾಕೆಂದ್ರೆ ಈಗಾಗಲೇ ಆಗ್ಬೇಕಾಯ್ತು, ಯತ್ನಾಳ್ ಮೌನ ಆಗಿದ್ದರು, ಬಗೆಹರಿದು ಬಿಡ್ರಿ ಅಂತ ಎಲ್ಲರೂ ನಾವು ನೀವೆಲ್ಲ ಮಾತಾಡಿದ್ದೀವಿ. ಈಗ ಮತ್ತೆ ಜೊತ್ತದು ಬಂದಂಥದ್ದು. ಮತ್ತೆ ಈಗ ಹೇಳಿ ನಿಮಗೆ, ಹೋದೆಯಾ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಯಲ್ಲಿ. ಹಾಗೆ ಯತ್ನಾಳ್ ಶುರು ಮಾಡಿದಾರೆ, ವಿಜಯೇಂದ್ರ ಶುರು ಮಾಡಿದಾರೆ. ಅದೇ ಕಾಲಕ್ಕೆ ವಿಜಯೇಂದ್ರ ಬದಲಾವಣೆ ಇಲ್ಲ ಅಂತ ಇವ್ರು ಹೇಳ್ತಾರೆ, ಅಗರ್ವಾಲ್ ಹೇಳ್ತಾರೆ, ಅವ್ರು ಹೇಳ್ತಾರೆ ನಮಗೆಲ್ಲ ಪ್ರೀತಿ ಐತೆ ನಮ್ಮ ಅಂತ ಅವ್ರು ಹೇಳ್ತಾರೆ. ಏನಾದರೂ ಆಗಲಿ, ಈ ಸಲ ಮಾತ್ರ ಹೈಕಮಾಂಡ ಈ ಕರ್ನಾಟಕದ ಮಟ್ಟಿಗೆ ಒಂದು ರೀತಿಯಿಂದ ವೀಕ್, ನಿಶಕ್ತ, ಬಲಹೀನ ಆಗಿದೆ ಅನ್ನೋದು ಎರಡು ಮಾತಿಲ್ಲ ಅಂತಂತ. ಇದು ನಿಮ್ಗೆ ಲೈಕ್ ಆಗ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸ್ಬೇಡ್ರಿ. H16 News, ಇದು ಸತ್ಯದ ಕೈಗನ್ನಡಿ. ವಂದನೆಗಳು.